ಟೋಟಲ್ ತ್ರೀ ಡೋರ್ಸ್ ಇದೆ ಗೈಸ್. Nandini ಟ್ರೈಲರ್ಸ್ ಹೊಸಕೋಟೆ ಮಾಡ್ಕೊಳ್ಳಿ. ಇದು ನೋಡಿ, ನಮ್ಮ ಅಜ್ಜಿ ಯಾವಾಗೂ ಎಲೆ ಅಡಿಕೆ ಹಾಕ್ಕೊತಾರೆ.
Everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಎಸ್, ಇವತ್ತು ನಾನು ನಮ್ಮೂರಿಗೆ ಹೋಗಿದ್ದೀನಿ. ಏನೆಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ಶೇರ್ ಮಾಡ್ಕೊತೀನಿ. ಪ್ಲೀಸ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ.
ನನ್ನ ತಂಗಿ ಕತ್ತೆ ಗೈಸ್. ಅವಳು ಸ್ವಲ್ಪ ಅವಾಗವಾಗ ಸ್ವಲ್ಪ ತಿಕ್ಲು ತಿಕ್ಲಾಗಿ ಆಡ್ತಾಳೆ ಗೈಸ್. ಹೊಡಿತ ಹೊಡಿತೀಯ ನನ್ನ? ಅಷ್ಟು ಧೈರ್ಯ ನಿನಗೆ? ಬಾಯಲ್ಲಿ. ಓಕೆ ಗೈಸ್, ಕೆಳಗಡೆ ಆ ಕಡೆ ನಮ್ಮದು ವ್ಯೂ ತೋರಿಸ್ತೀನಿ. ಇಲ್ಲಿ ಇದು ಬಾಲ್ಕನಿ. ಇಷ್ಟು ಅಲ್ಲಿಂದ ಅಲ್ಲಿಗೆ ಇದು ಬಾಲ್ಕನಿ. ಎಲೆಕ್ಷನ್ ಆಗ್ತಾ ಇರೋದ್ರಿಂದ ಎಲ್ಲ ಈ ಥರ ಇಟ್ಟಿದ್ದಾರೆ. ಇದು ಆ್ಯಕ್ಚುಲಿ ನಮ್ಮದು ಲೂಮ್ಸ್ ಇದೆ, ಪವರ್ ಲೂಮ್ಸ್ ತೋರಿಸ್ತೀನಿ. ಓಪನ್ ಮಾಡು.
ಹೊರಗಡೆ ಲಾಕ್ ಆಗಿದೆ.
ಇದು ನಮ್ಮದು ಕಾಂಪೌಂಡ್ ಗೈಸ್. ಕಾಂಪೌಂಡಲ್ಲಿ ಸ್ವಲ್ಪ ಫ್ಲವರ್ಸ್ನ ನೆಟ್ಟಿದ್ದಾರೆ. ಇದು ಒಳಗಡೆಯಿಂದ ಲಾಕ್ ಆಗಿದೆ. ನಮ್ಮದು ತ್ರೀ ಡೋರ್ಸ್ ಇದೆ ಗೈಸ್. ಇದು ಒಂದು ಡೋರು, ಮತ್ತು ಇದು ಒಂದು ಡೋರು, ಮತ್ತೆ ತೋರಿಸ್ತೀನಿ ಗೈಸ್. ಇದು ಒಂದು ಡೋರ್. ಟೋಟಲ್ ತ್ರೀ ಡೋರ್ಸ್ ಇದೆ ಗೈಸ್. ಲೂಮ್ಸ್ ತೋರಿಸ್ತೀನಿ. ಆ್ಯಕ್ಚುಲಿ ನಮ್ಮ ಇದು ನಮ್ಮ ಒಂದು ಪವರ್ ಲೂಮ್ಸ್ ಡೋರ್. ನಮ್ದು ಹಳೆ ಕಾಲದ್ದು ಗೈಸ್. ಯಾವಾಗ ನಾನು ಹುಟ್ಟಿದಾಗ ಕಟ್ಟಿರೋ ಇದು ಮನೆ, ಅವಾಗಿಂದ ಇದೇ ಥರ ಇದೆ. ಇದು ಅಂದರೆ ಅಂಡರ್ಗ್ರೌಂಡು ತೋರಿಸ್ತೀನಿ. ಕೆಳಗಡೆ ಇಳಿಬೇಕು. ಲೈಟ್ ಹಾಕೋಗು ಲಕ್ಷ್ಮಿ. ಬಿಟ್ಟಿದ್ದಾರೆ, ಕರೆಂಟ್ ಇಲ್ಲ. ಸೊ ಕರೆಂಟ್ ಬಂದಮೇಲೆ ಪವರ್ ಲೂಮ್ಸ್ನ ತೋರಿಸ್ತೀನಿ. ನಮ್ಮನೆ ನಮ್ಮ ಮನೇಲಿ ಟೂ ಪವರ್ ಲೂಮ್ಸ್ ಇದೆ. ನಾವು ಓನ್ ಸ್ಯಾರಿ ಮಾಡ್ತೀವಿ. ಸೊ ತೋರಿಸ್ತೀನಿ. ತೋಟ ಹತ್ರ ಏನಾದರೂ ಹೋದರೆ ನಮ್ಮ ತೋಟ ಕೂಡ ತೋರಿಸ್ತೀನಿ. ಇದು ಮನಿ ಪ್ಲ್ಯಾಂಟ್.
ಕಾಂಪೌಂಡಲ್ಲಿ ಸ್ವಲ್ಪ ಗಿಡಗಳನ್ನು ನೆಡ್ಸಿದ್ದಾರೆ. ತುಂಬ ಫಸ್ಟಿನ ಜಾಸ್ತಿ ಇತ್ತು, ಇವಾಗೆಲ್ಲ ಮೇಕೆಗಳು ಅದೆಲ್ಲ ತಿಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಚಿಕ್ಕದಾಗಿ ಬೆಳೆಸ್ಕೊಂಡಿದ್ದಾರೆ. ಈ ಕಡೆ ಬಂದರೆ ಇದು ಇದು ಕೂಡ ನಮ್ಮದೇ. ಇಲ್ಲಿ ನಾವು ಪಾರ್ಕಿಂಗ್ಗೆ ಮತ್ತು ಹಸುಗಳನ್ನ ಏನಾದರೂ ಕಟ್ಟಾಕಬೇಕು ಅಂತಂದರೆ ಸ್ವಲ್ಪ ವೇಸ್ಟೇಜು ಎಲ್ಲನೂ ಬೆಳೆಸಿರ್ತೀವಿ. ಇಲ್ಲಿ ಕೂಡ ಸ್ವಲ್ಪ ಗಿಡಗಳನ್ನು ನೆಟ್ಟಿದ್ದೀವಿ. ಈ ನಡುವೆ ನೆಟ್ಟಿರೋದು ನಮ್ಮ ಮಮ್ಮಿಯವರು. ಹಾಗೆ ಇಲ್ಲೇನಾದರೂ ವೇಸ್ಟ್ ಅಂದರೆ ನಮಗೆ ಹಸುಗಳು ಕುರಿಗಳೆಲ್ಲ ಇರೋದ್ರಿಂದ ವೇಸ್ಟೇಜ್ ಸ್ವಲ್ಪ ಜಾಸ್ತಿ ಬೀಳುತ್ತೆ. ಸೊ ಅದಕ್ಕೆ ವೇಸ್ಟೇಜ್ನ ಒಂದು ಬೇಕು ಅಂತ ಹೇಳ್ಬಿಟ್ಟು ಈ ಜಾಗನ ಮಾಡ್ಕೊಂಡಿದ್ದೀವಿ. ಇಲ್ಲಿ ಕೂಡ ಸ್ವಲ್ಪ ಗಿಡಗಳನ್ನು ನೆಟ್ಟಿದ್ದೀವಿ. ಅಂದರೆ ದಾಸವಾಳ ಆಗಿರ್ಬೋದು, ಅದು ಕರಿಬೇವಿನ ಸೊಪ್ಪು ಎಲ್ಲ ನೆಟ್ಟಿದ್ದೀವಿ. ಆ ಟ್ಯಾಂಕರ್ ಕೂಡ ನಮ್ಮದೇ.
ನಮ್ಮ ಮನೇನೆ ನಮ್ಮದು ಕಂಪ್ಲೀಟ್. ಅಲ್ಲಿಂದ ಈ ಥರ ಇದೆ ಗೈಸ್ ವ್ಯೂ. ಲಾಸ್ಟ್ವರೆಗೂ ನಮ್ಮದೇ ಇರೋದು.
ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಗೈಸ್. ಹಾಗೆ ನನ್ನ ಚಾನಲ್ ಯಾರಾದರೂ ನೋಡಿ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ನೋಡಿ, ನಮ್ಮ ಅಜ್ಜಿ ಯಾವಾಗೂ ಎಲೆ ಅಡಿಕೆ ಹಾಕ್ಕೊಳ್ತಾ ಇರ್ತಾರೆ ಗೈಸ್. ಇದು ನಮ್ಮ ಟ್ರ್ಯಾಕ್ಟರ್. ನಮ್ಮ ಟ್ರ್ಯಾಕ್ಟರ್ ಮೇಲೆ ನನ್ನ ನೇಮ್ ಇದೆ, ತೋರಿಸ್ತೀನಿ ರೀ ಗೈಸ್. ನನ್ನ ನೇಮ್ ಹೊಲ್ಟೋಗಿದೆ, ಸ್ವಲ್ಪ ಇದೆ. Nandini trailers Hosakote. Actually ಇದು ನನ್ನ ನೇಮ್ ಅಲ್ಲ, company name. This is my tractor. ನನಗೆ ಟ್ರ್ಯಾಕ್ಟರ್ ಓಡ್ಸೋಕ್ಕೆ ಬರಲ್ಲ ಗೈಸ್. ಇದು ನಮ್ಮ ಟ್ರ್ಯಾಕ್ಟರ್. ಇದೆಲ್ಲ ನಮ್ಮದು ಏರಿಯಾ ಅಲ್ಲ, ಬಟ್ ಇಲ್ಲ ಹಸುಗಳು ಕಟ್ಟಾಕ್ತೀವಿ ಗೈಸ್ ಅವಾಗ ಅವಾಗ. ಇದು ಮೇವು. ನಮ್ಮ ಮನೆ ವ್ಯೂ ಇಲ್ಲಿ ಇಲ್ಲಿಂದ ಈ ಥರ ಕಾಣಿಸುತ್ತೆ ಗೈಸ್. ಇದು ಅಲ್ಲಿ ರೇಖುಗಳೆಲ್ಲ ಹಾಕಿರೋದು ಹಸುಗಳು ಕಟ್ಟಾಕಕ್ಕೆ ಮತ್ತು ಪಾರ್ಕಿಂಗ್ಗೆ. ಹೈ ಮಾಡು. ಇವರು ಯಾರು? ನಮ್ಮೂರು ಮಕ್ಕಳು ಮೈಸ್ ಈ ಥರ ಇದೆ. ಪಾಪ ಕಷ್ಟ ಬಿದ್ದು ನೀರು ಕುಡಿತಾ ಇದ್ದಾರೆ ಗೈಸ್. ನಮ್ಮ ಮಮ್ಮಿ ಯಾವಾಗೂ ಕಾಮಿಡಿ ಮಾಡ್ತಾ ಇರ್ತಾರೆ ಗೈಸ್ ಅವಾಗ ಅವಾಗ.
ಈ ಗುಣಿ ಬಂದುಬಿಟ್ಟು ಯಾಕೆ ತೋಡ್ತಿದ್ದಾರೆ ಅಂತಂದರೆ ನಮಗೆ ಪಿಟ್ಟಿಗೆ, ಮನೆ ಪಿಟ್ಟಿಗೆ ಬೇಕು ಅಂತ ಹೇಳ್ಬಿಟ್ಟು ತೋಡ್ತಾ ಇದ್ದಾರೆ. ನಮ್ಮ ಮನೆಯವರೇ ತೋಡ್ತಿದ್ದಾರೆ. ಯಾಕಂದರೆ ಯಾರು ಕೆಲಸದವ್ರು ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಅದನ್ನು ಅವರೇ ಮಾಡ್ತಾಯಿದ್ರು. ಇವು ಬಂದುಬಿಟ್ಟು ನಮ್ಮ ಕುರಿಗಳು. ಕುರಿಗಳು ಅಂತಂದರೆ ಹೆಣ್ಣು ಕುರಿನ ಕುರಿ ಅಂತೀವಿ, ಇವು ಗಂಡು ಕುರಿ ಆಗಿರೋದ್ರಿಂದ ಟಗರು ಅಂತ ಕರಿತೀವಿ. ಹಾಗೆ ಅವ್ರ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಅದ್ರ ಜೊತೆ ಮಾತಾಡ್ತಾ ಇದ್ದೆ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಇಲ್ಲಿ ಪಾಪ ಅವರಷ್ಟು ಕಸ ಕಷ್ಟ ಬೀಳ್ತಾಯಿದ್ರು ಅಂತ ಹೇಳ್ಬಿಟ್ಟು ನಮ್ಮ ತಾತ ಸ್ನ್ಯಾಕ್ಸ್ ತೊಗೊಂಬಂದಿದ್ರು. ಅದೇ ಬರಗು, ಖಾರ ಬೀಜ ಇದೆಲ್ಲ ಹಾಕ್ಬಿಟ್ಟು ತೊಗೊಂಬಂದಿದ್ರು. ನಾನು ಹಂಗೆ ಕುರಿಗಳ ಕೊಂಬುಗಳು ಅವೆಲ್ಲ ನೋಡಿಕೊಂಡು ಟಚ್ ಮಾಡಿ ಹೇಗಿದೆ ಅಂತ ಹೇಳ್ಬಿಟ್ಟು ಫುಲ್ ಎಂಜಾಯ್ ಮಾಡ್ತಾ ಇದ್ದೆ. ಇದನ್ನೆಲ್ಲರಿಗೂ ಹಂಚ್ತಾ ಇದ್ದರು ನಮ್ಮ ತಾತ. ಹಾಗೆ ಮತ್ತೆ ಏನು ಮಾಡೋದು ಅಂತ ಹೇಳ್ಬಿಟ್ಟು ಏನಾದರೂ ತಿನ್ನೋಣ ಅಂತ ಹೇಳ್ಬಿಟ್ಟು ಕಡಲೆಕಾಯಿನ ಬೇಯಿಸಿ, ಅಂದರೆ ಅದು ಸುಟ್ಟಿದ್ವಿ, ಅಂದರೆ ಸ್ವಲ್ಪ ಬೆಂಕಿ ಹಾಕ್ಬಿಟ್ಟು ಅದ್ರಲ್ಲಿ ಹಾಕಿದ್ರೆ ಅದು ಚೆನ್ನಾಗಿ ಇದಾಗುತ್ತೆ. ಅದನ್ನು ಒಂದು ಬೌಲೊಳಗೆ ನಾವು ತಗೊಳ್ತಾ ಇದ್ವಿ. ಆಚೆನೇ ಮಾಡಿ, ಮನೆ ಮುಂದೆ ಎಲ್ಲ ಜಾಗ ಇರೋದ್ರಿಂದ ಆಚೆ ಮಾಡಿದ್ವಿ, ಮನೇಲಿ ಏನು ಮಾಡಲ್ಲ ಅಲ್ವಾ ಅದು. ಹಾಗೆ ನನ್ನ ತಮ್ಮ ಸ ಕ್ಯಾಪ್ಚರ್ ಮಾಡ್ತಾ ಇದ್ದ ವೀಡಿಯೋನ, ಹೇಗಿದೆ ವ್ಯೂ ಅಂತ ಹೇಳ್ಬಿಟ್ಟು ಅವ್ನು ಕ್ಯಾಪ್ಚರ್ ಮಾಡ್ತಾ ಇದ್ದ. ನಮ್ಮ ಮನೆ ವ್ಯೂ ಈ ಥರ ಕಾಣಿಸುತ್ತೆ. ಮತ್ತು ನಾ ಆಫ್ಟರ್ನೂನ್ ಪಾಪ ಅವ್ರು ಕಷ್ಟ ಬೀಳ್ತಿದ್ದಾರೆ, ಎನರ್ಜಿ ಬೇಕು ಅಲ್ವಾ, ಸೊ ಏನಾದರೂ ಮಾಡ್ಕೊಳ್ಳೋಣ ಊರಿಗೆ ಹೋಗಿದ್ದೀನಿ ಅಂತೇಳ್ಬಿಟ್ಟು ಒಂದು ಡಜನ್ ಎಗ್ನ ತೊಗೊಂಬಂದು ಈ ಥರ ಬೇಯಿಸ್ಬಿಟ್ಟು ಉಪ್ಪು ಖಾರ ಹಾಕ್ತಾಯಿದ್ವಿ. ಅದು ಈ ಥರ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನಾವು ಮನೆಯೊಳಗೆ ನಾನ್ ವೆಜ್ ಎಂಟ್ರಿ ಮಾಡಿ ಎಂಟ್ರಿ ಮಾಡಲ್ಲ, ತೊಗೊಂಬರೋದಿಲ್ಲ, ಅದಕ್ಕೆ ಈ ಥರ ಆಚೆನೇ ಮಾಡ್ತಾಯಿದ್ವಿ. ಈ ಥರ ಮಾಡಿದ್ರೆ ನನಗಂತೂ ತುಂಬಾ ಇಷ್ಟ ಆಗುತ್ತೆ ಎಗ್ಗು, ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು ಇದನ್ನು. ಹಾಗೆ ತಿಂದ್ಕೊಂಡು ಎಲ್ಲರೂ ಶೇರ್ ಮಾಡಿಕೊಂಡು ಎಂಜಾಯ್ ಮಾಡ್ತಾಯಿದ್ವಿ.
ಆಗ್ಬಿಟ್ಟು ಬರಕ್ಕೆ ಹೋಗ್ತಾ ಇದೀವಿ ನೋಡಿ. This is milk. ತೋರಿಸ್ತೀನಿ ನಮ್ಮ ಡೈರಿ, ನಮ್ಮೂರಲ್ಲಿರೋದು. ಕಚೇರಿ, ಗ್ರಾಮ ಪಂಚಾಯಿತಿ ಕಾರ್ಯಾಲಯ. ನೈಟ್ ಆಗಿರೋದ್ರಿಂದ ಸ್ವಲ್ಪ ಕತ್ತಲು ಗೈಸ್. ನಾವು ಚಿಕ್ಕವಾಗೆಲ್ಲ ಬಂದು ಆಟ ಆಡ್ತಾ ಇದ್ವಿ ಇಲ್ಲೆಲ್ಲ. ಇವತ್ತೇ ಬರ್ತಾ ಇದ್ದೀನಿ ಫಸ್ಟ್ ಟೈಮ್ ನಾನು ಜಾಸ್ತಿ ಆದಮೇಲೆ.
ಇಲ್ಲ పోదాంరా.
ಹಂಗೋಗೋಣ ಬಾ.
నువ్వే వేసేసిరా, నేను పిలుచుకుంటా.
ನಾನು ಹಾಕಲ್ಲಮ್ಮ, ನೀನೇ ಹಾಕು.
ఏ ನೀನೇ ಹಾಕು.
ನಾನು ಬಡೇಲಿ ಚಿಕ್ಕವಾಗ ಹೋಗ್ತಿದ್ದೆ ಗೈಸ್, ಇವತ್ತು ಬಂದಿದ್ದೀನಿ ಜಾಸ್ತಿ ದಿನ ಆದಮೇಲೆ.
ಅಮ್ಮ, ನಂಗೆ ಜಾರ್, ನೀನೇ ಹಾಕೋಗಮ್ಮ.
ಓಕೆ
ನಾನು ಫಸ್ಟ್ ಟೈಮ್ ಬರ್ತಾ ಇದ್ದೀನಿ. ಡ್ಯಾಡಿ ಹಾಕೋಗ ಹಾಕೋಗ ಅಂತಂದ್ರೆ
ಗೈಸ್, ಇರಿ ಗೈಸ್ ತೋರಿಸ್ತೀನಿ.
ಎಲ್ಲ ವಿಡಿಯೋ ಕಡೆಗೆ
this is ನಮ್ಮೂರು ಗೈಸ್.
ನೈಟ್ ಇದೆ ಅದಕ್ಕೆ.
ನನಗೆ ಬೇಜಾರು, ಮತ್ತೆ ಮಾಡ್ತೀನಿ ಗೈಸ್.
ಬಾ, ನೀನೇ ಹೋಗು, ಹಾಕೋ ಬಾ.
ಈ ಥರ ಆಗ್ತಾ ಇದ್ದಾರೆ ಗೈಸ್, ತಗೊಂಬಂದು ಹಾಕ್ತಾರೆ ನೋಡಿ ಗೈಸ್. ತೋರಿಸ್ತೀನಿ. See, two point nine litres ನೋಡಿ. ವಿಚಿತ್ರ person. Hi everyone, welcome back to my YouTube channel. Next day ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಪವರ್ ಲೂಮ್ಸ್ ಹೇಳಿದ್ದೆ ಅಲ್ವಾ, ತೋರಿಸ್ತೀನಿ ಅಂತ ಹೇಳ್ಬಿಟ್ಟು. ಇವತ್ತು ಪವರ್ ಇದೆ, ಸೊ ಅದಕ್ಕೆ ತೋರಿಸೋಣ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಬನ್ನಿ. ಇವಳು ನಮ್ಮ ತಂಗಿ, ನೋಡೋಕೆ ಸ್ವಲ್ಪ ನಾಚಿಕೆ ಗೈಸ್. ತೆಗಿ ಇದು
ನಿಂಗೆ
ತೆಗಿತೀನಿ. ಲೈಟ್ ಆನಲ್ಲಿದೆಯಾ ಗೈಸ್? ಸ್ವಲ್ಪ ಊರಲ್ಲಿರೋದ್ರಿಂದ ಫೇಸ್ ಎಲ್ಲ ಒಂಥರ ಮಲಗಿರೋ ಥರ ಅನಿಸ್ತಾ ಇದೆ.
ನಮ್ಮ ಅಕ್ಕಗಿರೋದು ಹಂಗೆ ಗಾಯ್ಸ್.
ನಿನ್ನ ಫೇಸ್ ಇರಿ ಗೈಸ್ ತೋರಿಸ್ತೀನಿ ನೋಡಿ ಗೈಸ್. ಇದು ಪವರ್ ಲೂಮ್ಸ್, ಟೋಟಲ್ ಟೂ ಇದೆ. ಇದು ಒಂದು, ಇದು ಒಂದು. ನಮ್ಮ ಡ್ಯಾಡಿ ನೋಡ್ಕೊತಾರೆ ಎರಡು. ಸ್ಯಾರಿ ಈ ಥರ ಇದೆ ಗೈಸ್. ಆ್ಯಕ್ಚುಲಿ ಇದು ಬುಟ್ಟ ಹಾಕ್ತಿದ್ದಾರೆ. ಸೊ ಪವರ್ ಲೂಮ್ಸ್ ಡಿಸೈನ್ ಎಲ್ಲನೂ ಇದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಓಕೆ, ಇದು ಮೇಲೆ ಕಂಪ್ಲೀಟ್ ಡಿಸೈನ್ ಇದು ಗೈಸ್. ಲೈಟ್ ಆನ್ ಮಾಡಿದ್ದು. ಸಿ, ಕಂಪ್ಲೀಟ್ ಡಿಸೈನ್ ಇದು. ಈ ಇದು ಯಾವ ಥರ ಇದ್ದರೆ ಸೀರೆ ಅದೇ ಥರ ಬರುತ್ತೆ. ಇದು ಆ್ಯಕ್ಚುಲಿ ಪೆಂಡಿಂಗ್ ಇದೆ ಗೈಸ್. ಸಿ, ಇದು ಒಂದು ಪವರ್ ಲೂಮ್ಸ್ ಈ ಥರ ಇದೆ ಗೈಸ್.
ಗುಣಿ ತೋಡ್ತಾ ಇರಬೇಕಾದ್ರೆ ಒಂದು ಒಳಗಡೆ ಒಂದು ಗವಿ ಥರ ಕಾ ಅದು ನ್ಯಾಚುರಲ್ ಆಗಿ ಆಟೋಮೆಟಿಕ್ ಅದು ಸಿಕ್ಕಿದೆ ನಮಗೆ. ಸೊ ಇದು ಒಳಗಡೆ ತುಂಬ ಒಂದು ಹೋಲಿದೆ, ನಾವು ಎಷ್ಟು ನೀರು ಕೂಡ ಇದೆ. ಅದು ನ್ಯಾಚುರಲಾಗಿ ಅದು ಯಾವ ಥರ ಬಂದಿದೆಯೋ ಗೊತ್ತಿಲ್ಲ. ನಾವು ತೋಡ್ತಾ ಇರಬೇಕಾದ್ರೆ ಅದಷ್ಟಕ್ಕದೇ ಅದು ಉತ್ಪತ್ತಿ ಆಗಿದೆ. ಎಷ್ಟು ಕಲ್ಲು ಆಫ್ ಒಂದು ಟ್ರ್ಯಾಕ್ಟರ್ ಕಲ್ಲುಗಳೇ ಹಾಕಿದ್ದೀವಿ, ಅದು ಸ್ಟಿಲ್ ಇನ್ನೂ ಗ್ಯಾಪ್ ಇದೆ. ಎಷ್ಟು ನೀರು ಕೂಡ ಇದೆ, ನೀವು ನೋಡ್ಬೋದು. ಕಲ್ಲೇನಾದರೂ ಹಾಕಿದ್ರೆ ನೀರು ಕೂಡ ಇದೆ.
ನಾವು ಶಾಕ್ ಆದ್ವಿ. ಇನ್ನು ಒಳಗಡೆ ಅದೆಲ್ಲ ಹೋಗಿ ಮತ್ತೇನಾದರೂ ಇದ್ದರೆ ಲೈಕ್ ಸ್ವಲ್ಪ ಏನಿರುತ್ತೆ ಅಂತಂದರೆ ನಾವು ಅದು ಎಳ್ಕೊಂಬಿಡುತ್ತೆ ಕೆಳಗಡೆಗೆ. ಸೊ ಅದಕ್ಕೆ ಮನುಷ್ಯರು ಯಾರೂ ಹೋಗಿ ನೋಡಲಿಲ್ಲ. ಜಸ್ಟ್ ಕಲ್ಲು ಹಾಕಿ ನೋಡ್ತಾ ಇದ್ದಾಗ ನೀರಿತ್ತು. ಆ್ಯಂಡ್ ಆಲ್ಸೋ ಇದು ಎಲ್ಲನೂ ಈ ಥರ ಇಷ್ಟು ಪಾಪ ಆಳವಾಗಿ ಹತ್ತಿದ್ದಾರೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಬಾಯ್ ಬಾಯ್.